ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಹಾರದ ಚುನಾವಣೆಯ ಫಲಿತಾಂಶ ಏನಾಗಬಹುದು ಹಾಗಂತ ಬಹಳಷ್ಟು ಜನ ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ನಿರಂತರವಾಗಿ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ನಾನೊಬ್ಬ ದೊಡ್ಡ ಜ್ಯೋತಿಷಿ ಅಲ್ಲ, ಕೇವಲ ಮತ್ತು ಕೇವಲ ಚುನಾವಣಾ ವಿಶ್ಲೇಷಣೆಯನ್ನು, ರಾಜಕೀಯ ವಿಶ್ಲೇಷಣೆಯನ್ನು ಮಾಡುವಂಥ ವ್ಯಕ್ತಿ, ತೀರಾ ದೊಡ್ಡ ಅನುಭವವಿರುವಂಥ ವ್ಯಕ್ತಿ ಅಂತೂ ಖಂಡಿತ ಅಲ್ಲ. ಇತ್ತೀಚೆಗೆ ಒಂದು ದಶಕದ ಈಚೆಗೆ ನಾನು ರಾಜಕೀಯದ ಬಗ್ಗೆ ಹೆಚ್ಚು ಆಲೋಚನೆಯನ್ನು ಮಾಡ್ತಾ ಇರೋದು ಮತ್ತು ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತಾ ಇರೋದು. ಆದರೆ ಕಾಮನ್ ಸೆನ್ಸ್ ಅಂತ ಒಂದಿರುತ್ತಲ್ಲ, ಆ ಕಾಮನ್ ಸೆನ್ಸು ಯಾವಾಗಲೂ ಭಾಳ ದೊಡ್ಡ ಮಟ್ಟದ ಭವಿಷ್ಯವನ್ನು ನುಡಿಯುತ್ತೆ. ಬಿಹಾರದ ಚುನಾವಣೆಯ ಅಂಕಿಅಂಶಗಳು ಬೇರೆ, ಯಾರಿಗೆ ಎಷ್ಟು ಸೀಟ್ ಕೊಟ್ಟರು, ಯಾರು ಎಲ್ಲಿ ನಿಂತಿದ್ದಾರೆ, ಶೇಕಡಾವಾರು ಓಟು ಮುಸಲ್ಮಾನರದ್ದು ಎಷ್ಟಿದೆ, ಯಾದವರದ್ದು ಎಷ್ಟಿದೆ, ಯಾದವರು ಎಷ್ಟು ಜನ TejaswiYadav ಹಾಕ್ಬೋದು, ಉಳಿದವರು NDAಗೆ ಎಷ್ಟು ಹಾಕ್ತಾರೆ, ಈ ರೀತಿ ಅಂಕಿ ಸಂಖ್ಯೆಗಳು ಬೇರೆ. ಆದರೆ ಚುನಾವಣೆಯಲ್ಲಿ ರಾಜಕೀಯ ಪಕ್ಷಗಳ ಮನಸ್ಥಿತಿ ಅಂತ ಏನಿದೆಯಲ್ಲ ಅದು ಬೇರೆ. ಯಾವಾಗಲೂ ಒಂದು ಚುನಾವಣೆಯಲ್ಲಿ ಏನಾಗತ್ತೆ, ಒಂದು ಸಣ್ಣ ಉದಾಹರಣೆಯನ್ನು ನಿಮ್ಗೆ ಹೇಳ್ತೇನೆ. 1977ರಲ್ಲಿ RajNarayan ಅವರು ರಾಯಬರೇಲಿಯಿಂದ ಚುನಾವಣೆಗೆ ನಿಂತಿದ್ದರು. ತುರ್ತು ಪರಿಸ್ಥಿತಿಯಲ್ಲಿ ಜೈಲಿಗೆ ಹೋದಂಥ ಮನುಷ್ಯ ಆತ. ಮುಂಬೈನಲ್ಲಿ ಪತ್ರಕರ್ತರ ಜೊತೆ ಮಾತಾಡ್ತಾ ಇದ್ರು. ರಾಯಬರೇಲಿಯಲ್ಲಿ ಅವರ ಎದುರುಗಡೆ ನಿಂತಂಥ ಅಭ್ಯರ್ಥಿ ಹೆಸರು ಶ್ರೀಮತಿ IndiraGandhi. IndiraGandhi ದೇಶದ ಪ್ರಧಾನಿಯಾಗಿದ್ದವರು. ಅಂಥವರ ಎದುರುಗಡೆ ಸೆಣಸ್ತಾ ಇದ್ದಂಥ ರಾಯಬರೇಲಿಯ ಅಭ್ಯರ್ಥಿ ಈ RajNarayan. RajNarayan ಅವರನ್ನ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ, ರಾಯಬರೇಲಿಯ ಚುನಾವಣಾ ಫಲಿತಾಂಶ ಏನಾಗಬಹುದು? ಈಗಾಗಲೇ ನಾನು ಗೆದ್ದಾಗಿದೆ, ಕೇವಲ ವೋಟಿಂಗ್ ಆಗೋದು ಬಾಕಿ ಇದೆ ಹಾಗಂತ RajNarayan ಹೇಳ್ತಾರೆ. RajNarayan ಅವ್ರದ್ದು ವಿಲಕ್ಷಣವಾದಂಥ ವ್ಯಕ್ತಿತ್ವ. ಅವರ ಫೋಟೋ ನೋಡಿದರೆ ನಿಮ್ಗೆ ಈ ರೀತಿ ಮನುಷ್ಯ ಹೇಗಿರ್ಬೋದು ಅಂತ ಶಿರಡಿ ಸಾಯಿಬಾಬಾನ ರೀತಿ ತಲೆಗೊಂದು ಬಟ್ಟೆ ಕಟ್ಟಿಕೊಂಡು ಉದ್ದಕ್ಕೆ ನಿಲುವಂಗಿಯನ್ನು ಹಾಕ್ಕೊಂಡು ಓಡಾಡ್ತಾ ಇದ್ದಂಥ ಮನುಷ್ಯ. ಎಂಥ ಅತಿಯಾದ ಆತ್ಮವಿಶ್ವಾಸ ಅಂದರೆ, ಆತ ಹೇಳ್ತಾ ಇದ್ದದ್ದೇನಂತಂದರೆ, ಗೆದ್ದ ಆಗಿ ಹೋಗಿದೆ, ಕೇವಲ ವೋಟಿಂಗ್ ಆಗಿ ಫಲಿತಾಂಶ ಬರೋದು ಬಾಕಿ ಇದೆ, ಆಲ್ರೆಡಿ IndiraGandhi ಸೋತಿದ್ದಾರೆ, ನಾನು ಗೆದ್ದಾಗಿದೆ ಅಂತ ಹೇಳ್ತಾರೆ. ಅಲ್ರಿ, ನಿಂತಿರೋದು IndiraGandhi, ಇಡೀ ಮಷಿನರಿ ಆಕೆ ಕೈಯಲ್ಲಿದೆ. ಅಂಥ ವ್ಯಕ್ತಿಯನ್ನು ಒಬ್ಬ ಆರ್ಡಿನರಿ RajNarayan ಆ ರೀತಿಯಾಗಿ ಹೇಳಿ ಸೋಲಿಸುವಷ್ಟು ದೊಡ್ಡ ಪ್ರಭೃತಿ ಆಯಿತಾ, ದೊಡ್ಡ ಆಸಾಮಿ ಆಯಿತಾ ಅಂತ ಯಾವ ಪತ್ರಕರ್ತರಿಗಾದರೂ ಅನಿಸುತ್ತೆ. ಆದರೆ ಫಲಿತಾಂಶ ಬಂದಾದಮೇಲೆ, ಚುನಾವಣೆಯ ಫಲಿತಾಂಶ ಬಂದಾದಮೇಲೆ ಈ ಮಾತು ನಿಜ ಅಂತ ರುಜುವಾತಾಗತ್ತೆ. ಹಾಗಾದರೆ ಅಲ್ಲಿದ್ದಂಥ ವಾಸ್ತವ ಅಂಶ ಏನು? ವಾಸ್ತವಾಂಶ ಏನಪ್ಪ ಅಂತಂದರೆ, ಇಂದಿರಾ ಗಾಂಧಿಯನ್ನು ಸೋಲಿಸಲಿಕ್ಕೆ ರಾಯಬರೇಲಿಯ ಜನ ಸನ್ನದ್ಧರಾಗಿದ್ದರು. ರಾಜನಾರಾಯಣನ ಗೆಲ್ಲಿಸ್ಲಿಕ್ಕೆಲ್ಲ, ಇಂದಿರಾ ಗಾಂಧಿಯನ್ನು ಸೋಲಿಸಲಿಕ್ಕೆ.
ಅವರ ಎದುರುಗಡೆ ಯಾವುದೇ ಅಭ್ಯರ್ಥಿ ಇದ್ದರೂ ಗೆಲ್ಲುವುದು ಶತಸಿದ್ಧವಾಗಿತ್ತು. ಹೀಗಾಗಿ RajNarayan ಗೆಲ್ಲಲಿಕ್ಕೆ ಅದು ಕಾರಣ ಇತ್ತು. RajNarayan ಅವರ ಹೋರಾಟದಿಂದ, RajNarayan ವ್ಯಕ್ತಿತ್ವದಿಂದ, RajNarayan ಅವರ ಸಕ್ರಿಯ ಚುನಾವಣೆಯಲ್ಲಿ ಪಾಲ್ಗೊಳ್ಳುವ ಅವರ ಮನಸ್ಥಿತಿಯಿಂದ, ಆತ್ಮವಿಶ್ವಾಸದಿಂದ ಅವ್ರು ಗೆದ್ರ ಅಲ್ಲ. ಅವ್ರು ಗೆದ್ದದ್ದು ಕೇವಲ ಮತ್ತು ಕೇವಲ IndiraGandhi ಸೋಲುವುದು ಖಚಿತವಾಗಿದ್ದರಿಂದ ಈತ ಗೆದ್ದರು. ಬಿಹಾರದ ಚುನಾವಣೆಯಲ್ಲಿ ಈ ಹಿನ್ನೆಲೆಯಲ್ಲಿ ನಾವು ಅಲ್ಲಿರುವಂಥ ರಾಜಕೀಯ ಪಕ್ಷಗಳ ಮನಸ್ಥಿತಿಯನ್ನು ನೋಡಬೇಕು. ಅಲ್ಲಿ ಎರಡು ಬಣಗಳಿದ್ದಾವೆ. ಒಂದು ಇಂಡಿಯಾ ಅಲಯನ್ಸ್ ಅಂತ, ಇನ್ನೊಂದು NDA ಅಂತ. ಇಂಡಿಯಾ ಅಲಯನ್ಸ್ನ ಪ್ರಮುಖ ದ್ರವ್ಯ ಏನು ಚುನಾವಣೆದು ಅಂತಂದ್ರೆ, ನನಗೆಷ್ಟು ಸೀಟ್ ಕೊಡ್ತೀಯ, ಎರಡು ಪ್ರಭೃತಿಗಳ ಮೇಲಾಟ. ಒಬ್ಬರು TejaswiYadav, ಇನ್ನೊಬ್ಬರು RahulGandhi. RahulGandhi ನನ್ನ ಪಕ್ಷವನ್ನು ಹೇಗೆ ನಾನು ಅಸ್ತಿತ್ವದಲ್ಲಿ ಇಡಬೇಕು, ಹೇಗೆ ನಾನು ತೇಜಸ್ವಿ ಯಾದವ್ಗಿಂತ ಹೆಚ್ಚು ಸೀಟುಗಳನ್ನು ಪಡಿಬೇಕು, ಹೇಗೆ ತೇಜಸ್ವಿ ಯಾದವನ್ನು ಹಣಿಯಬೇಕು, ಆತನನ್ನು ಹೇಗೆ ಆತನ ಇಮೇಜನ್ನು ಕೆಳಗಿಳಿಸಿ ನಾನು ನನ್ನ ಅಸ್ತಿತ್ವವನ್ನು ಸಾಬೀತುಪಡಿಸಬೇಕು, ಹೇಗೆ ತೇಜಸ್ವಿ ಯಾದವ್ಗಿಂತ ಜಾಸ್ತಿ ಮುಸಲ್ಮಾನರ ಮತಗಳನ್ನು ನಾನು ಪಡೆಯಬೇಕು. ಆತನ ಕಣ್ಣಿಗೆ NitishKumar ಇಲ್ಲ, ಆತನ ಕಣ್ಣು ಮುಂದೆ ನರೇಂದ್ರ ಮೋದಿನೂ ಇಲ್ಲ, ಈತನ ಕಣ್ಣು ಮುಂದೆ ಆತನ ಕಣ್ಣು ಮುಂದೆ NDAನೂ ಇಲ್ಲ. ಆತನ ಕಣ್ಣು ಮುಂದೆ ಇರೋದು ಕೇವಲ ಮತ್ತು ಕೇವಲ TejaswiYadav. ತೇಜಸ್ವಿ ಯಾದವ್ದೇನು? TejaswiYadav ಭಾಳ ಮಜಾ ಇದೆ. TejaswiYadav ಡೇ ಒನ್ನೇ ಈ ದೇಶದ ಪ್ರಧಾನಿ ಆಗಲಿಕ್ಕೆ RahulGandhi ಅರ್ಹರು ಅಂತ ಬಹಿರಂಗವಾಗಿ ಕ್ಯಾನ್ವಾಸ್ ಮಾಡಿ ಆಗಿ ಹೋಗಿತ್ತು. ಎಲ್ಲಿಯೂ ಕೂಡ RahulGandhi TejaswiYadav ಬಿಹಾರದ ಮುಖ್ಯಮಂತ್ರಿ ಆಗಲಿಕ್ಕೆ ಲಾಯಕ್ಕಾದ ಮನುಷ್ಯ, ನಮ್ಮ ಮಿತ್ರಕೂಟದಿಂದ ಆತನೇ ನಮ್ಮ ಮುಖ್ಯಮಂತ್ರಿ ಅಂತ ಕೊನೆಯ ದಿವಸದವರೆಗೂ ಹೇಳಲೇ ಇಲ್ಲ. ಇಬ್ಬರು ಸೇರಿ ರ್ಯಾಲಿ ಮಾಡಿದರು, ಓಟ್ ಅಧಿಕಾರ ಯಾತ್ರಾ ಅಂತ. ಆ ಯಾತ್ರಾ ಯಶಸ್ವಿಯಾಗಿದ್ದರೆ ಮಾರನೇ ದಿವಸ ಮತ್ತೆ TejaswiYadav ತನ್ನದೊಂದು ರ್ಯಾಲಿಯನ್ನು ಪ್ರಾರಂಭ ಮಾಡಬೇಕಾದ ಅಗತ್ಯ ಇರಲಿಲ್ಲ. ಅದಾದ ಮೇಲೆ ದಿಲ್ಲಿಗೆ ಓಡಾಡಿ ಬಂದರು TejaswiYadav. ಒಂದೇ ಒಂದು ಸಲ ರಾಹುಲ್ ಗಾಂಧಿಯನ್ನಾಗಲಿ ಸೋನಿಯಾ ಗಾಂಧಿಯನ್ನಾಗಲಿ ಭೇಟಿಯಾಗುವ ಪ್ರಯತ್ನವನ್ನು ಮಾಡಲಿಲ್ಲ. RahulGandhi ತೇಜಸ್ವಿ ಯಾದವನ್ನ ಸಂಪರ್ಕ ಮಾಡಲಿಲ್ಲ. ತಮ್ಮ ಪಾಡಿಗೆ ತಾವು 40 ಸೀಟುಗಳನ್ನ ಅನೌನ್ಸ್ ಮಾಡಿಬಿಟ್ರು. ಕೇಳಿದರೆ ಅವರ ಪಕ್ಕವಾದ್ಯ ಇರುವಂಥ ಕರಟಕ ದಮನಕಗಳಿದಾವಲ್ಲ, ಅವ್ರು ಹೇಳ್ತಾರೆ ಇದು ಫ್ರೆಂಡ್ಲಿ ಫೈಟು ಅಂತ. ಎಂಥ ಮಜಾ ಇದೆ ನೋಡಿ, ಇದು ಫ್ರೆಂಡ್ಲಿ ಫೈಟ್ ಅಂತೆ. ಇದೇನು ಕ್ರಿಕೆಟ್ ಆಗೋಯ್ತಾ ಇದು? ಎದುರುಗಡೆ ತೇಜಸ್ವಿ ಯಾದವನ ಯಾರು ಅಭ್ಯರ್ಥಿ ಇದ್ದಾನೆ, ಮುಸಲ್ಮಾನ ಅಭ್ಯರ್ಥಿ, ಕಾಂಗ್ರೆಸ್ಸಿನ ಬಿಹಾರದ ರಾಜ್ಯಾಧ್ಯಕ್ಷನ ಎದುರುಗಡೆ ಕ್ಯಾಂಡಿಡೇಟ್ ಆಗಿ ನಿಂತಿದ್ದಾನೆ. ಮಜಾ ನೋಡಿ ಹೆಂಗೆ ವಿಚಿತ್ರವಾಗಿದೆ ಅಂದರೆ, ನಿಂತಿರೋ ವ್ಯಕ್ತಿ ದಲಿತ, ಎದುರುಗಡೆ TejaswiYadav ಮುಸಲ್ಮಾನ ಅಭ್ಯರ್ಥಿಯನ್ನು ಹಾಕಿದ್ದಾನೆ. ಇದು ಫ್ರೆಂಡ್ಲಿ ಫೈಟು.
ಇನ್ನು RahulGandhi ಅಪ್ಪಿತಪ್ಪಿ ಕೂಡ ತೇಜಸ್ವಿ ಯಾದವ್ನ ಒಲಿಸಿಕೊಳ್ಳುವ ಅಥವಾ ಅವ್ರ ಜೊತೆ ಮಾತುಕತೆ ಆಡಿ ಸಮನ್ವಯ ಮಾಡಿ ಇಬ್ಬರೂ ಸೇರಿ ಈ ಬಾರಿ ಚುನಾವಣೆಯಲ್ಲಿ ಸೆಣಸೋಣ, ಸೆಣಸಿ ಆದ ಮೇಲೆ ಬರುವ ಫಲಿತಾಂಶ ಆದಮೇಲೆ ಮುಂದಿನ ತೀರ್ಮಾನ ಕೈಗೊಳ್ಳೋಣ ಅಂತ ಮಾತುಕತೆಯನ್ನೇ ಆಡಲಿಲ್ಲ. ಇನ್ನೊಬ್ಬ ಸೈನಿ ಅಂತ ಇದ್ದಾನಲ್ಲ, ಮುಖೇಶ್ ಸೈನಿ ಅಂತ. ಈ ಮುಖೇಶ್ ಸೈನಿಗೆ 18 ಸೀಟ್ಗಳನ್ನ ಕೊಟ್ಟಿದ್ದಾರೆ TejaswiYadav. ಈ ಮುಖೇಶ್ ಸೈನಿದು ಬೇಡಿಕೆ ಏನಪ್ಪ ಅಂತಂದರೆ, VIP party ಅಂತ ಈತನ ಪಾರ್ಟಿ ಹೆಸರು. ಈತ ಗೆದ್ದರೆ ನನಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ಬೇಡಿಕೆ ಇಟ್ಟಂಥ ಮನುಷ್ಯ ತೇಜಸ್ವಿ ಯಾದವ್ಗೆ. TejaswiYadav 18 ಸೀಟ್ ಕೊಟ್ಟರು. ಕೊಟ್ಟಾದ ಮೇಲೆ ಆ ಕ್ಷೇತ್ರಗಳಲ್ಲಿ ಒಂದೋ ಕಾಂಗ್ರೆಸ್ಸು ಮತ್ತು RJD ಅಭ್ಯರ್ಥಿ ನಿಲ್ಲಬಾರ್ದು ಬಿಹಾರದಲ್ಲಿ. ಆದರೆ 9 ಕ್ಷೇತ್ರಗಳಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಸು, ಕೆಲವು ಕ್ಷೇತ್ರಗಳಲ್ಲಿ RJD ಅಭ್ಯರ್ಥಿಗಳು ಈ VIP party ಅಭ್ಯರ್ಥಿ ಎದುರುಗಡೆ ಅಭ್ಯರ್ಥಿಗಳು ನಿಲ್ಲಿಸಲಾಗಿದೆ. ಇದು ಯಾವ ರೀತಿಯ ಸಮನ್ವಯ, ಇದು ಯಾವ ರೀತಿಯ ಮಿತ್ರ ಪಕ್ಷ, ಇದು ಯಾವ ರೀತಿಯ ಅಲಯನ್ಸು, ಮಹಾಗಠಬಂಧನ್ನು ಅಂತ ನನಗಿನ್ನೂ ತನಕ ಅರ್ಥ ಆಗಿಲ್ಲ. ಈ ಕಡೆ ಬನ್ನಿ. ಈ ಕಡೆ ಬಂದರೆ JDU ಇದೆ, ಆಮೇಲೆ ಭಾರತೀಯ ಜನತಾ ಪಾರ್ಟಿ ಇದೆ, ಲೋಕ್ ಜನಶಕ್ತಿ ಪಾರ್ಟಿ ಇದೆ, 3 ಪಕ್ಷಗಳು ಮತ್ತು ಸಣ್ಣ ಸಣ್ಣ ಪಕ್ಷಗಳಿದ್ದಾವೆ. 2 ಸೀಟ್ ಜಾಸ್ತಿ ತಗೋತೀನಿ ಅಂತ NitishKumar ತಗೊಳ್ಳಿ. ಮುಖ್ಯಮಂತ್ರಿ ಯಾರು? ಮುಖ್ಯಮಂತ್ರಿ ಬಗ್ಗೆ ಮಾತಾಡೋದು ಬೇಡ, ನಾವು ಚುನಾವಣೆಯನ್ನು ಸೆಣಸೋಣ, ಈ ತೇಜಸ್ವಿ ಯಾದವ್ನ ಸೋಲಿಸೋಣ, ಅದಾದಮೇಲೆ ವಿಚಾರ ಮಾಡೋಣ. ಮತದಾನಕ್ಕಿಂತ ಮುಂಚೆ ನಾಮಪತ್ರ ಸಲ್ಲಿಕೆ ಆಯಿತು, ಅದಾದಮೇಲೆ ವಿಡ್ರಾ ಮಾಡುವ ಪ್ರಕ್ರಿಯೆ ಶುರುವಾಗತ್ತೆ. ಎಲ್ಲಿಯೂ ಕೂಡ ಗೊಂದಲ ಆಗಲಾರದ ಹಾಗೆ ಇಡೀ ಈ ಚುನಾವಣಾ ಪ್ರಕ್ರಿಯೆಯನ್ನು ಒಂದು ಮಷಿನರಿ ರೀತಿಯಲ್ಲಿ, ಒಂದು ಕಾರ್ಪೊರೇಟ್ ಸ್ಟೈಲ್ನಲ್ಲಿ NitishKumar ಮತ್ತು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಇದನ್ನು ನಿರ್ವಹಿಸ್ತಾ ಇದ್ದಾರೆ. ಒಂದು ಘಟನೆಯನ್ನು ಹೇಳ್ಬಿಡ್ತೀನಿ, ನಿಮಗೆ ಸ್ಪಷ್ಟವಾಗಿ ಇಡೀ ಚುನಾವಣೆಯ ಚಿತ್ರಣ ನಿಮ್ಮ ಕಣ್ಮುಂದೆ ಬರುತ್ತೆ. ಇದು ಸುಮಾರು 20 ವರ್ಷಗಳ ಹಿಂದೆ ನಡೆದಂಥ ಘಟನೆ ಇದು. ಅರೌಂಡ್ 2005ರಲ್ಲಿ. ಆವಾಗ ಕೇಂದ್ರದಲ್ಲಿ ಸೋನಿಯಾ ಗಾಂಧಿ ಸರ್ಕಾರ ಇತ್ತು, ಮನಮೋಹನ್ ಸಿಂಗ್ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಇದೇ ಬಿಹಾರದಲ್ಲಿ ಚುನಾವಣೆ ನಡೀತು. ಚುನಾವಣೆ ನಡೆದ ಸಂದರ್ಭದಲ್ಲಿ ಲಾಲು ಯಾದವ್ಗೂ ಮೆಜಾರಿಟಿ ಬರಲಿಲ್ಲ, ಜನಾದೇಶ ಬರಲಿಲ್ಲ, JDUಗೂ ಮೆಜಾರಿಟಿ ಬರಲಿಲ್ಲ, ಭಾರತೀಯ ಜನತಾ ಪಾರ್ಟಿಗೂ ಮೆಜಾರಿಟಿ ಬರಲಿಲ್ಲ. ಪರಿಸ್ಥಿತಿ ಹೇಗಾಗ್ಬಿಡ್ತು ಅಂದರೆ ಹಂಗ್ ಅಸೆಂಬ್ಲಿ ಆಗ್ಬಿಡ್ತು. ಹಂಗ್ ಅಸೆಂಬ್ಲಿ ಆಯಿತು. ಹಂಗ್ ಅಸೆಂಬ್ಲಿ ಆದ ಸಂದರ್ಭದಲ್ಲಿ ಸರ್ಕಾರ ಯಾರು ಮಾಡಬೇಕು ಅನ್ನುವಂಥ ವಿಚಾರ ಬಂತು. ವಿಚಾರ ಬಂದಾಗ ಲೋಕ ಜನಶಕ್ತಿ ಪಾರ್ಟಿಯ ಈ ರಾಮ್ವಿಲಾಸ್ ಪಾಸ್ವಾನ್ ಇದ್ದರು. ಈ ರಾಮ್ವಿಲಾಸ್ ಪಾಸ್ವಾನ್ ಒಂದು ಹಠ ಹಿಡಿದ್ರು. ಏನಂತ, ನಮ್ಮ 20-22 MLAಗಳೇನಿದ್ದಾರೆ ಅವರು RJDಗೆ ಬೆಂಬಲ ಕೊಡಲಿಕ್ಕೆ ಸಿದ್ಧರಿದ್ದಾರೆ, ಆದರೆ ನೀವು ಮುಸಲ್ಮಾನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು.
LaluYadav ತಮ್ಮ ಕುಟುಂಬದಿಂದ ಮುಖ್ಯಮಂತ್ರಿ ಮಾಡಬೇಕು ಅಂತ ಸನ್ನದ್ಧರಾದ ಸಂದರ್ಭದಲ್ಲಿ ಈ ರಾಮ್ ವಿಲಾಸ್ ಪಾಸ್ವಾನ್ ಹಠ ಹಿಡಿತಾರೆ. ನೋಡಿ, ನೀವು ಮುಸಲ್ಮಾನ ಮುಖ್ಯಮಂತ್ರಿ ಮಾಡೋದಾದರೆ ನಮ್ಮ 22 ಜನ MLAಗಳನ್ನು ನಾವು ಬೆಂಬಲವನ್ನು ಘೋಷಿಸ್ತೇವೆ, ಸರ್ಕಾರ ರಚನೆ ಮಾಡಿ. ಆವಾಗ ರಾಜ್ಯಪಾಲರಾಗಿದ್ದವರು ButaSingh. ಕೇಂದ್ರದಲ್ಲಿ LaluYadav ಇದ್ದರು, ರಾಜ್ಯದಲ್ಲಿ ರಾಬಡಿ ದೇವಿಯನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರ ನಡೀತಾ ಇತ್ತು. ಯಾವಾಗ ಈ ರೀತಿ ರಾಮ್ವಿಲಾಸ್ ಪಾಸ್ವಾನ್ ಹಠ ಹಿಡಿದ ಸಂದರ್ಭದಲ್ಲಿ LaluYadav ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಒಂದು ತಿಂಗಳು ಸಮಯ ಇದೇ ರೀತಿ ಕಳೆದು ಹೋಯಿತು. ಗೆದ್ದು ಬಂದ ಶಾಸಕರೆಲ್ಲ ಗಾಬರಿ ಆಗ್ಲಿಕ್ಕೆ ಶುರುವಾದರು. ಯಾಕೆಂದರೆ ಕೇವಲ ಒಬ್ಬ ತಹಶೀಲ್ದಾರೋ ಅಥವಾ DC ಒಂದು ಸರ್ಟಿಫಿಕೇಟ್ ಕೊಡೋದ್ರಿಂದ ಮುಖ್ಯಮಂತ್ರಿ ಶಾಸಕ ಅಂತ ಆಗೋದಿಲ್ಲ. ಆತ ವಿಧಾನ ಸಭೆಗೆ ಹೋಗಿ ಅಲ್ಲಿ ಸ್ಪೀಕರ್ ಎದುರುಗಡೆ ಪ್ರಮಾಣ ವಚನವನ್ನು ತಗೋಬೇಕು. ಅದಾದಮೇಲೆ ಆತನ ಭತ್ಯೆ ಶುರುವಾಗತ್ತೆ, ಸಂವಿಧಾನಾತ್ಮಕವಾಗಿ ಶಾಸಕ ಅಂತ ಘೋಷಿಸಲಾಗತ್ತೆ. ಆತ ತನ್ನ ಅಧಿಕಾರವನ್ನು ಆವಾಗ ಚಲಾಯಿಸ್ಬೋದು. ಅಲ್ಲಿವರೆಗೂ ಆತ ಶಾಸಕನೂ ಅಲ್ಲ, ಏನೂ ಅಲ್ಲ. ದಿನ ಕಳೀತಾ ಇದ್ದಾವೆ, ಇನ್ನೇನು ರಾಷ್ಟ್ರಪತಿ ಆಡಳಿತ ಬಂದ್ಬಿಡತ್ತೆ ಅನ್ನುವಂಥ ಭಯ ಶುರುವಾಯಿತು. ಭಯ ಶುರುವಾದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ NitishKumar ಗೆ ಬೆಂಬಲ ಕೊಡ್ತೀನಿ ಅಂತ ರಾಮ್ವಿಲಾಸ್ ಪಾಸ್ವಾನ್ ತೀರ್ಮಾನ ಮಾಡಿಬಿಟ್ರು. ಯಾವಾಗ ಸರ್ಕಾರ ಬಿದ್ದೋಗತ್ತೆ, ರಾಷ್ಟ್ರಪತಿ ಆಡಳಿತ ಬರುತ್ತೆ ಅಂತ ಆದಾಗ ಯಾರ್ಯಾದರೂ ಗಾಬರಿ ಆಗ್ತಾರೆ, ಅವಾಕ್ಕಾಗ್ತಾರೆ, ಆತಂಕಕ್ಕೊಳಗಾಗ್ತಾರೆ, ಮತ್ತೊಂದು ಚುನಾವಣೆ ಎದುರಿಸ್ಬೇಕಲ್ಲ ಅಂತ ಧಾವಂತ ಶುರುವಾಗತ್ತೆ, ಏನು ಮಾಡೋದು ಅಂತ NitishKumar ಹೇಳಿದ್ರು. NitishKumar ತಕ್ಷಣ ರಾಜಭವನಕ್ಕೆ ಹೋಗ್ಲಿಕ್ಕೆ ಪಾಟ್ನಾದಲ್ಲಿ ಸಿದ್ಧತೆ ನಡೆಸಿದರು. LaluYadav ಕಿವಿಗೆ ವಿಷಯ ಹೋಯ್ತು. ಆತ ಯಾವಾಗ ನಮ್ಮ RJD ಪಕ್ಷ ರಾಷ್ಟ್ರೀಯ ಜನತಾದಳ ಬಿಟ್ಟು ಈ ರೀತಿ NitishKumar ಅಧಿಕಾರವನ್ನು ಹಿಡಿತಾರಂತ ಗೊತ್ತಾಯಿತು, ಇದ್ದಕ್ಕಿದ್ದ ಹಾಗೆ ButaSingh ಫೋನ್ ಮಾಡ್ತಾರೆ. ಫೋನ್ ಮಾಡಿ ಹೇಳ್ತಾರೆ, ಈಗ ಇದ್ದಕ್ಕಿದ್ದ ಹಾಗೆ NitishKumar 22 ಜನ ಲೋಕ ಜನಶಕ್ತಿ ಪಾರ್ಟಿ ರಾಮ್ವಿಲಾಸ್ ಪಾಸ್ವಾನ್ನ ಗುಂಪನ್ನು ಕರ್ಕೊಂಬಂದು ತನ್ನ ಮೆಜಾರಿಟಿಯನ್ನು ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ NitishKumar, ನೀನು ಅದಕ್ಕಿಂತ ಮುಂಚೆ ರಾಷ್ಟ್ರಪತಿ ಆಡಳಿತವನ್ನು ಹೇರಿಬಿಡು. ಇನ್ನೇನು ಹೊರಟು ಬಿಟ್ಟಿದೆ ಗಾಡಿ ನಿತೀಶ್ ಕುಮಾರ್ದು ಬೆಂಬಲಿಗರ ಸಹಿತ. ButaSingh ಇದ್ದಕ್ಕಿದ್ದ ಹಾಗೆ ಅಲ್ಲಿಂದ ಪರಾರಿಯಾಗಿ ದಿಲ್ಲಿಗೆ ಹೊರಟ್ಬಿಟ್ರು. ದಿಲ್ಲಿಗೆ ಹೊರಟ್ಬಿಡ್ತಾರೆ. ರಾಜಮಾರ್ಗ ರಾಜಭವನದ ರಸ್ತೆ ಏನಿದೆ ಅಲ್ಲಿ 144 ಆ್ಯಕ್ಟ್ ಹಾಕಲಾಕತ್ತೆ. ButaSingh ಹೋದವರೇ ಲಿಖಿತವಾಗಿ ರಾಷ್ಟ್ರಪತಿ ಕಡೆ ಕೊಟ್ಬಿಡ್ತಾರೆ. ರಾಷ್ಟ್ರಪತಿ ಆಡಳಿತವನ್ನು ಹೇರಿ ಅಲ್ಲಿ ಸರ್ಕಾರ ರಚನೆ ಸಾಧ್ಯವಿಲ್ಲ. ಸರ್ಕಾರ ರಚನೆ ಮಾಡ್ಲಿಕ್ಕೆ ಸನ್ನದ್ಧರಾದಂಥ NitishKumar ಅವಾಕ್ಕಾಗಿಬಿಡ್ತಾರೆ. ಏನಿದು, ಎಂಥ ಮೋಸವನ್ನು ಕೇಂದ್ರ ಮಾಡ್ತಾ ಇದೆ ನಮ್ಮ ವಿರುದ್ಧ ಅಂತ ಇನ್ನಿಲ್ಲದ ಹಾಗೆ ಕಿಡಿಗೆ ಬೆಂಕಿ ಕಾರಲಿಕ್ಕೆ ಶುರು ಮಾಡ್ತಾರೆ. ಆದರೆ ಅಷ್ಟೊತ್ತಿಗೆ ಸೋನಿಯಾ ಗಾಂಧಿ ಸರ್ಕಾರ ಬಿಹಾರದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಿಬಿಡ್ತಾರೆ. ಮುಂದೆ 6 ತಿಂಗಳು ಕಳೆಯತ್ತೆ. 6 ತಿಂಗಳು ಕಳೆದಾಗ ನವೆಂಬರ್ನಲ್ಲಿ ಮತ್ತೆ ಚುನಾವಣೆ ಆಗತ್ತೆ. ಚುನಾವಣೆ ಆದ ಸಂದರ್ಭದಲ್ಲಿ NitishKumar ಅವರ ಬಣಕ್ಕೆ, NDAಗೆ ಸ್ಪಷ್ಟವಾದ ಬಹುಮತ ಸಿಕ್ಕು ಅಧಿಕಾರವನ್ನು ಹಿಡಿತಾರೆ NitishKumar. ಅವತ್ತಿನಿಂದ ಇಲ್ಲಿವರೆಗೂ NitishKumar ಅಧಿಕಾರವನ್ನು ಬಿಟ್ಟುಕೊಟ್ಟಿಲ್ಲ. 2015ರಲ್ಲಿ LaluYadav ಜೊತೆ ಕೈ ಜೋಡಿಸಿ TejaswiYadav ಎಲ್ಲ ಸೇರಿ ಮತ್ತೆ NitishKumar ಅವರ RJD ಪಕ್ಷಕ್ಕೆ ಬೆಂಬಲ ಬಂತು ಇತ್ತು, ಸರ್ಕಾರ ರಚನೆ ಮಾಡಿದರು. ಆದರೆ ಅವರ ಅತಿ ಹೆಚ್ಚು ಸಮಯವನ್ನು ಕಳೆದದ್ದು JDU ಜೊತೆಗೆ. ಯಾಕೆ ಈ ಘಟನೆಯನ್ನು ನಿಮ್ಮೆದುರಿಗೆ ಹೇಳ್ತಾ ಇದ್ದೇನೆ ಅಂದರೆ, ರಾಜಕಾರಣದಲ್ಲಿ ಜಾತಿವಾರು ಲೆಕ್ಕಾಚಾರ, ಹೋದ ಸಲ ಯಾರು ಗೆದ್ದಿದ್ರು, ಯಾರು ಸೋತಿದ್ರು, ಆಮೇಲೆ ಅವರ ಹಿನ್ನೆಲೆ ಏನು, ಎಷ್ಟು ಸೀಟುಗಳನ್ನು ಗೆದ್ದಿದೆ, ಇವೆಲ್ಲ ಲೆಕ್ಕಾಚಾರ ಬಿಟ್ಬಿಡ್ರಿ. ಚುನಾವಣೆ ಯಾವಾಗಲೂ ಪಕ್ಷಗಳ ಮನಸ್ಥಿತಿಯ ಮೇಲೆ ಅದರ ಫಲಿತಾಂಶ ನಿರ್ಭರ ಆಗಿರುತ್ತೆ. ಈಗ ಬಿಹಾರದ ಜನ ಧಾವಂತದಲ್ಲಿ JDUವನ್ನು ಗೆಲ್ಲಿಸುವಂಥ ಮನಸ್ಥಿತಿಯಲ್ಲಿಲ್ಲ. ಹೇ, JDU ಗೆಲ್ಲೇಬೇಕು, NitishKumar ಗೆಲ್ಲೇಬೇಕು ಅನ್ನುವಂಥ ಧಾವಂತ ಇಲ್ಲ. ಆದರೆ ಅವರಿಗೆ ಪರ್ಯಾಯವಾಗಿ ಮತದಾರರಿಗಿರುವಂಥ ಆಯ್ಕೆ ಯಾವುದು ಅಂದರೆ TejaswiYadav ಮತ್ತು ಕಾಂಗ್ರೆಸ್. ಆ ಎರಡೂ ಪಕ್ಷಗಳು ಸೋಲುವ ಉಮೇದಿನಲ್ಲಿದ್ದಾವೆ. RahulGandhi ಚುನಾವಣೆ ಶುರುವಾಗುವುದಕ್ಕಿಂತ ಮುಂಚೆ ತನ್ನ ಸೋಲಿಗೆ ಯಾರನ್ನು ಹೊಣೆ ಮಾಡಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಓಟ್ ಚೋರಿ, ಓಟ್ ಚೋರಿ, ಓಟ್ ಚೋರಿ ಅಂತ ಶುರು ಮಾಡ್ತಾರೆ. ತೇಜಸ್ವಿ ಯಾದವ್ಗೆ ಮನೆಯಲ್ಲಿಯೇ ಭಿನ್ನಮತ ಶುರು ಆಗಿರುತ್ತೆ. ಕಾಂಗ್ರೆಸ್ಸು ಮತ್ತು RJDಯ ಮೇಲಾಟದಲ್ಲಿ ರಾಹುಲ್ ಗಾಂಧಿಯನ್ನು ಹೇಗೆ ಸೋಲಿಸಬೇಕು ಕಾಂಗ್ರೆಸ್ಸನ್ನು ಇಲ್ಲಿ ಅಂತ, ಹೇಗೆ ಹೆಚ್ಚುವರಿ ಸೀಟ್ ತಗೋಬೇಕು ಅಂತ ಅವರು ಹೋರಾಟಕ್ಕೆ ಶುರು ಮಾಡ್ತಾರೆ. TejaswiYadav ಕಣ್ಣೆದುರಿಗೂ ಕೂಡ NDA ಇಲ್ಲ, RahulGandhi ಎದುರುಗಡೆ ಪ್ರತಿಸ್ಪರ್ಧಿಯಾಗಿ NDA ಇಲ್ಲ. TejaswiYadav ಅವರಿಗೆ RahulGandhi ಇದ್ದಾರೆ, RahulGandhi ಎದುರಿಗೆ TejaswiYadav ಇದ್ದಾರೆ. ಅವರಿಬ್ಬರ ಫೈಟ್ನಲ್ಲಿ ಈ ಕಡೆ ಹುಮ್ಮಸ್ಸಿನಲ್ಲಿ ಉಮೇದಿನಲ್ಲಿ ಹೋರಾಟ ಮಾಡ್ತಾ ಇರುವಂಥ NDA ಗೆಲುವಿನ ನಾಗಾಲೋಟದಲ್ಲಿದೆ. ಯಾವಾಗಲೂ ಚುನಾವಣೆ ಏನಾಗತ್ತೆ ಅಂತಂದರೆ ವ್ಯಕ್ತಿ ಮತ್ತು ಪಕ್ಷದ ಮನಸ್ಥಿತಿಯ ಮೇಲೆ ನಿರ್ಧಾರ ಆಗತ್ತೆ ಚುನಾವಣಾ ಫಲಿತಾಂಶ. ನಾನು ಗೆದ್ದೇ ಗೆಲ್ತೀನಿ ಅನ್ನುವಂಥ ಮನಸ್ಥಿತಿಯಲ್ಲಿ, ಆತ್ಮವಿಶ್ವಾಸದಲ್ಲಿ, ಎದುರುಗಡೆ ಇರೋನು ಸೋಲಿಸ್ತೀನಿ ಅನ್ನುವಂಥ ಹೋರಾಟದ ಕಿಚ್ಚಿದ್ದಾಗ ಸೋಲುವಂಥ ಅಭ್ಯರ್ಥಿ ಕೂಡ ಗೆದ್ದು ಬಿಡ್ತಾನೆ. ಕೆಲವು ಸಲ ಸೋಲುವಂಥ ಅಭ್ಯರ್ಥಿ ಇರ್ತಾರೆ, ಆದರೆ ಎದುರುಗಡೆ ಇರುವಂಥ ಕ್ಯಾಂಡಿಡೇಟು ಈ ಸೋಲುವ ಅಭ್ಯರ್ಥಿಗಿಂತ ಅತ್ಯಂತ ಅಂದರೆ ಹೇಳಲಿಕ್ಕೆ ಆಗಲಾರ್ದಂಥ ನೀಚ ಸ್ಥಿತಿಯವನಾಗಿದ್ದರೆ, ಅಂದರೆ ಹೋರಾಟದ ಕಿಚ್ಚೆ ಇರಲಾರ್ದಂಥವನಾದಾಗ ಈತ ಸೋಲಿಸಬಲ್ಲ ವ್ಯಕ್ತಿ ಕೂಡ ಸೋಲಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಚುನಾವಣೆಯ ಮೇಲಾಟ. ಇದರ ಒಟ್ಟು ತಾತ್ಪರ್ಯ ಏನಪ್ಪ ಅಂತಂದರೆ, ಬಿಹಾರದ ಚುನಾವಣೆಯಲ್ಲಿ TejaswiYadav, ಕಾಂಗ್ರೆಸ್ಸು, RahulGandhi ಸೋಲುವುದು ಹೇಗೆ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. BJP ಗೆಲುವಿನತ್ತ ನಾಗಾಲೋಟಕ್ಕೆ ಹೊರಟ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.